ಯಾರ ಮನಿ ಒಳಗ ಜರ್ಸಿ ಆಕಳ ಮಾತ್ರ ಇದ್ದಾವ್ರೀಗ. ಏ ಹಾಲ ತೆಗಿಯೋ ಟೈಮ್ ಆಗ್ತತಿ 4 ಗಂಟೆಕ. ಹೋಗಿ ದನಗಳ ಹೆಣಕಸ ಮಾಡ್ರಿ ಯಪ್ಪ ನಿಮ್ಮ ಮನೆಯಾಗ. ಅದಕ್ಕ ಜಳಕ ಮಾಡಿ ಮತ್ತ ಬರ್ರಿ 8 ಗಂಟೆಗ. ನನಗ ನೀನು ಹೇಳತೇನೆ. ಏ ಮುಡ್ಚಟ ಸುದ್ದಿ ಮಾತಾಡ್ತಿ ತಮ್ಮ ನಿತ್ತ ಮಂದ್ಯಾಗ. ಅಲ್ಲಿ ಗಂಧಮನೋ ಜಾಡ ಇತ್ತ ಅಂದಿ ಆವಾಗ. ಹಣ್ಣ ಹರ್ಕೊಂಡ ತಿತ್ತ ಹೆಣ್ಣ ಅಂತಿ ನಿತ್ತ ಸಬದಾಗ. ಏ ಹಣ್ಣ ತಿಂದ ಮ್ಯಾಲ ತಮ್ಮ ಆಮ್ಯಾಲ ಚಾಲು ಆತ ಅಂದೆ. ಏ ಹೆಣ್ಣ ಕುತ್ತ ಹಣ್ಣ ತಿಂದೈತೆ ಅಂದಿ ಯಾವಾಗ. ನನಗ ಜರ ಸಂಶಯ ಬರ್ತದ್ರಪ್ಪ ಮಾತಿನ ಒಳಗ. ಹಣ್ಣ ಆಕಿ ತಿಂದ ಬಳಕ ಆಕಿಗೆ ಚಾಲು ಆಗ್ತೈತೆ ಅಂದೆ. ಏ ಇಂದ್ರ ದೇವಗ ಮುಡ್ಚಟ್ಟಾಗಿತ್ತ ಕೇಳ್ರಿ ಬಗಲಾಗ. ನಿಮ್ಮ ಇಂದ್ರ ಯಾವ ಹಣ್ಣ ತಿಂದಿದ ದೇವ ಲೋಕದಾಗ. ಇದನ್ನ ಪಕ್ಕ ಬಿಡಿಸಿ ಹೇಳೋ ಸುರೇಶ ಮುಂದಿನ ಸಂದನ್ಯಾಗ. ಏ ಬಗಲ ಒಳಗ ಕೌಂದಿ ಕಟ್ಕೊಂಡ ದೇವಲೋಕದಾಗ ತಿರಗತ್ತಿದ್ದ. ಏ ಆದಿಶಕ್ತಿ ಹೇಳ್ತಾಳಪ್ಪ ಇಂದ್ರ ದೇವ, ಹಿಂಗ ತಿರುಗುತ್ತ ಹೋದ್ರ ಹೆಂಗ ಆಗೋದ ದೇವಲೋಕದಾಗ. 20 ಮಾಳ ಸೀರಿ ಒಳಗ ಮುಚ್ಚಿ ಇದು ಹೋಗತಾತಿ. ಏ ಎದನ ಪಾಲ ಮಾಡುನ ಅಂದ್ಳು ಆಗಿನ ಗಳಿಗ್ಯಾಗ. ಅಲ್ಲಿ 4 ಭಾಗ ಮಾಡ್ಯಾರ ಕೇಳ್ರಿ ಆಗಿನ ಕ್ಷಣದಾಗ. ಒಂದ ಭಾಗ ನೀರಿಗೆ ಕೊಟ್ಟಾರಪ್ಪ ಆಗಿನ ಗಳಿಗ್ಯಾಗ. ಏ ಒಂದ ಭಾಗ ನೀರಿಗೆ ಕೊಟ್ರು, ಒಂದ ಭಾಗ ಗಿಡಕ್ಕ ಕ್ವಾಟ್ರು. ಏ ಇನ್ನೊಂದು ಭಾಗ ಭೂಮಿಗೆ ಇಟ್ರು ಅದೇ ಕ್ಷಣದ. ಇನ್ನ ಮತ್ತೊಂದು ಭಾಗ ತಗೊಂಡತ ಕೇಳ್ರಿ ಹೆಣ್ಣ ಆವಾಗ.
ಹೆಣ್ಣ ಅಷ್ಟ ಆಗುವುದಿಲ್ಲ ನೀರ ಭೂಮಿ ಕೇಳೋ ಏಗ. ನೀರ ಭೂಮಿ ಗಿಡ ಸಹಿತ ಮುಡ್ಚಟ್ಟಾಗ್ತಾವ ಜಗದಾಗ. ಭೂಮಿ ಸೌಳ ಮಾತ್ರ ಏರತದ ಕೇಳ್ರಿ ಅಡವ್ಯಾಗ. ಎಲ್ಲಿ ಸೌಳ ಏರ್ತದ ಅಲ್ಲಿ ಮುಡ್ಚಟ್ಟಾಗ್ತೈತಿ ಮ್ಯಾಗ. ಏ ನೀರ ಐತಿ ತಮ್ಮ ಕೇಳು, ತೆರಿ ಮಾತ್ರ ಹೊಡಿಯತತಿ. ಏ ತೆರಿ ಹೊಡೆದ ನೊರಿಗಡ್ತತಿ ನೀರಿನ ದಂಡ್ಯಾಗ, ಅಲ್ಲಿ ನೀರ ಸಹಿತ ಮುಡ್ಚಟ್ಟಾಗತೈತಿ ಆವಾಗ. ಇದು ಹೊಲದ ಗಿಡ ಸಹಿತ ಹೆಂಗ ಆಗ್ತದ ಕೇಳ್ರಿ ಈಗ. ಗಿಡ ಸಣ್ಣದ ಇದ್ದಾಗ ಏನೂ ಆಗುವುದಿಲ್ಲೋ ಗಿಡದಾಗ. ಜರ ನೇಟ ಆಗಿ ಬಿರಸ ಆಗಿ ನಿತ್ತ ಬಳಿಕಾಗ ಗಿಡದ ಒಳಗ ಅಂಟ ಆಗಿ ಸೋರತೈತಿ ಗಿಡದಾಗ. ಏ ಕೇಳಿರುವಂತ ಪ್ರಶ್ನೆಗೆ ತಮ್ಮ ಉತ್ತರ ಬಿಡುಗಡೆ ಆಯ್ತೋ? ಏ ಎಲ್ಲ ವಿಷಯ ಬಿಡುಗಡೆ ಹಾಕುತ್ತ ಬಂದೋ ಏನ ಮ್ಯಾಗ ನಾವು ಸಣ್ಣದ ಒಂದು ಕ್ಯಾಲಿ ಹಾಡಿ ಕೊಡ್ತೀವ ಅವ್ರೀಗ. ಟೈಮ್ ಈಗ ಸದ್ದ ತಮ್ಮ 3:30 ಆಗುತ್ತ ಬಂತು. ಏ 4 ಗಂಟೆಕ ಬಂದ ಮಾಡೋದೈತಿ ಅಂತ ಎದರಾಗ. ಮುಂಜಾನೆ ಮತ್ತ 8 ಗಂಟೆಕ ಚಾಲೋ ಮಾಡುದ ಸಬದಾಗ. ಮುಂಜಾನೆ 11 ಗಂಟೆ ತನಕ ಕೇಳಿ ಹಾಡ್ಕಿ ಎದರಾಗ. ಏ ಎಷ್ಟ ಹೇಳಿ ನನ್ನ ಪದ್ಯಕ ವಿರಾಮ ನಾವ ಕೊಡ್ತೀವಿ. ಏ ಕ್ಯಾಲಿ ಒಂದ ಹಾಡೋದ್ರೊಳಗ ಕೇಳಿ ಎದ್ರ ಪಕ್ಕ ಕರೆಕ್ಟ್ 4 ಗಂಟೆ ಆಗತೈತಿ ಎನ ಮ್ಯಾಗ. ಯಾರ ಮನಿ ಒಳಗ ಜರ್ಸಿ ಆಕಳ ಮಾತ್ರ ಇದ್ದಾವ್ರೀಗ. ಏ ಹಾಲ ತೆಗಿಯೋ ಟೈಮ್ ಆಗ್ತತಿ 4 ಗಂಟೆಕ.
ಹೋಗಿ ದನಗಳ ಹೆಣಕಸ ಮಾಡ್ರಿ ಯಪ್ಪ ನಿಮ್ಮ ಮನೆಯಾಗ. ಅದಕ್ಕ ಜಳಕ ಮಾಡಿ ಮತ್ತ ಬರ್ರಿ 8 ಗಂಟೆಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾವು ತಿಳಿಸಿದೆವು.
ಹೇಳತೇನ
ಏ ಸಣ್ಣದ ಒಂದ ಕ್ಯಾಲಿ ಹಿಡ್ರಿ ನೀವು ಇದರ ಇಲ್ಲಿಗೆ ಪದ ಮಾತ್ರ ಮುಗಿಸಿ ಬಿಡುನು ಕೇಳ್ರಿ. ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಕಟೇನ ಕಟೇನ ನಾವ ಕಟೇನ
ಕೂಡಿದ ದೈವಕ ವಂದನ ಮಾಡೇನೇಯ.
ಮಾಡೇನ
ಬಾಗೇವಾಡಿ ತಾಲೂಕ ಮಸಬಿನಾಳ ಊರಾಗ
ಎರತೇನ ಎರತೇನ ನಾನು ಎರತೇನ
ನೀವು ಕರೆಸಿದಾಗ ಬಂದ ತಾಯಿ ಸೇವಾ ಮಾಡ್ತಿ.
ಮಾಡತೇನ
ಏ ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತಾತ ಮಸಬಿನಾಳ, ಬಿಜಾಪುರ ಜಿಲ್ಲಾದ ಪ್ರಖ್ಯಾತಾತ ಮಸಬಿನಾಳ.
ಬಿಜಾಪುರ ಊರ ಮಾಡೋಗನ್ ಸರ್.
ಬಾಳ ಕೈಯದು ಪೂರಿತ್ತು. ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತಾತ ಮಸಬಿನಾಳ. ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ. ಆ ತಾಯಿ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆಯಾಗ
ಮಸಬಿನಾಳ ವಿದ್ಯಾ ತಿಳಿಸಿ ಕೊಟ್ಟಳ ಕೂಡಿದ ಮಂದ್ಯಾಗ.
ಮನ್ಯಾಗ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ್ತೇನು.
ಹೇಳ್ತೇನ
ಏ ಲಕ್ಷ ಕೊಟ್ಟ ಕೇಳೋ ತಮ್ಮ ಹಾಡಿನ ಮತ್ತ ಇನ್ನ ಬಿಡಿಸಿ ಹೇಳೋ ತಮ್ಮ ಮುಂಜಾನೆ.
ಹಾಡಿನ ಮೇಲೆ ನಿನ್ನ ಮ್ಯಾಗ ಹಾಗೆ ಹಾಗೆ ಹಾಗೆ.
ಏನು ಕೇಳ್ತಾರ ನೋಡ್ರಿ.
ಏನ್ ಕೇಳ್ತಾರು?
ಏ ಜೀವಾತ್ಮ ಬಹಳ ದೊಡ್ಡದ.
ಹಾ, ಕ್ಯಾಲಿ ಒಂದು ಬೇರೆ ಹೇಳ್ತಾನ.
ಜೀವಾತ್ಮ ದೊಡ್ಡದ ಭಾಳ ಐತೈತಿ ಹೇಳ ಅತ್ಯಾರ.
ಹಾ.
ಜೀವಾತ್ಮ ದೊಡ್ಡದೈತಿ ಅಂದ್ರೆ ಕವಿಗಳನ್ನ ಮಾತು ಕೇಳ್ಯಾರ ಜೀವಾತ್ಮದ ಬದ್ದಲ.
ಹಾ. ತೋರಿ.
ಶರೀರ ಜೀವಾತ್ಮಕ್ಕೆ ಸವಾಲು ಮಾಡಿ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಏನತ್ತ? ಹಾ. ಇಲ್ಲೇ.
ಈ ಶರೀರದ ಜೀವಾತ್ಮಕ ಕೇಳ್ತದ, ಜೀವ ದೊಡ್ಡದೈತಿ ಅಂತ ಹೇಳದಲ್ಲ.
ನಿನ್ನ ಯಾರು ಕರೆದಾರು?
ನಿನ್ನ ಯಾರ ಕರೆದಾರು ಕರಿಲಾರ್ದ ಬರಬಾರದು, ಬಂದ್ರು ಇರತಿ ಯಾವಲ್ಲಿ ಅಂತ ಕೇಳ್ತದ.
ಹಾ. ಹಾ ಹಾ.
ನಡಿಲ್.
ನಡಿ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ.
ಯಾರ ಕರೆಸರೋ ಭೇಲೆ, ಯಾಕ ಬಂದರೋ ಎಲ್ಲಿ, ನಿನ್ನ ಯಾರ ಹೇಳರೋ ಭೇಲೆ,
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಅದು ಬಂದು ಇರುವುದು ಯಾವಲ್ಲಿ, ಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ.
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಏ ಯಾಕ ಬಂದರು ನಿಲ್ಲಿ, ನಿನ್ನ ಯಾರ ಹೇಳರೋ ಬೆಲೆ, ಯಾಕ ಬಂದರು ಎಲ್ಲಿ, ನಿನ್ನ ಯಾರ ಕರೆಸರೋ ಬೆಲೆ, ಕರೆಲಾರದೆ ಬರಬಾರದು ನ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ನ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಕರೆಲಾರದೆ ಬರಬಾರದು ನ ಇರುವುದು ಯಾವಲ್ಲಿ.
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಏ ಯಾಕ ಬಂದರೋ ಎಲ್ಲಿ, ನಿನ್ನ ಯಾರ ಹೇಳರೋ ಬೆಲೆ, ಯಾಕ ಬಂದರೋ ಎಲ್ಲಿ, ನಿನ್ನ ಯಾರ ಕರೆಸರೋ ಬೆಲೆ, ಕರೆಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಾಲಿ.
ನಿನ್ನ ನೀನು ತಿಳಿಯಬಾಲೆ, ತಿಳಿಯಲಿ ನಿನ್ನ ನೀನು ಹರಿಯಬಾಲೆ, ನಿನ್ನ ಸಂಗಯಾಕ ಬಿಡವಾಲೆ, ಬೆಟ್ಟ ಮೇಲೆ ಹೋಗವ ಯಾವಲ್ಲಿ, ನನ್ನ ಸಂಗಯಾಕ ಬಿಡವಾಲೆ, ಬೆಟ್ಟ ಮೇಲೆ ಹೋಗವ ಯಾವಲ್ಲಿ.
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಾಲಿ. ನನ್ನ ಸಂಗ್ಯಾಕ ಬಿಡವಾಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ. ಸೀರಿ ಸಂಗ್ಯಾಕ ಬಿಡವಾಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ. ಏ ಬಾರೋ ಜೀವಾನಿ ಮಾಡೋ ಸೇವಾ, ಸುಳ್ಳ ತಿರುಗಿದರೆ ಖಾಲಿ.
ತಿರುಗಿದರ ಕಾಲೇ,
ಏ ಬಾರೋ ಜೀವಾನಿ ಮಾಡೋ ಸೇವಾ, ಸುಳ್ಳ ತಿರುಗಿದ ಖಾಲಿ.
ತಿರುಗಿದ ಏ ಯಾಕ ಬಂದರು ಎಲ್ಲಿ, ನಿನ್ನ ಯಾರ ಹೇಳರು ಬೆಲೆ, ಏ ಯಾಕ ಬಂದರು ಎಲ್ಲಿ, ನಿನ್ನ ಯಾರ ಬ್ಯಾಲೆ, ಕರೆಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ. ಓ
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವಲ್ಲಿ.
ನಿತ್ತಹಣವಲ್ಲೇ ನನ್ನ ಕಾಲೇ ನಿತ್ತಹಣವಯವಲ್ಲೇ ವಧಾರ ಶಕ್ತಿ ಕೋಲೆ ಬಂದಾರು ಪ್ಯಾದೆಯಲ್ಲೇ, ವಧಾರ ಶಕ್ತಿ ಕೋಲೆ ಬಂದಾರು ಪ್ಯಾದೆಯಲ್ಲೇ.
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದಾರು ಪ್ಯಾದಿಗೆಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದಾರು ಪ್ಯಾದಿಗೆಲ್ಲಿ. ಏ ನಿನ್ನ ನಿಜ ನೀ ತಿಳಿವಾಲು ಸುಳ್ಳು ಆಗ ಬ್ಯಾಡ ಪ್ಯಾಲಿ.
ಇಳಿವಾಲೆ ಅಗಬೇಡ ಕಾಲೇ, ಇಳಿವಾಲೆ ಸುಳ ಆಗಬೇಡ ಕಾಲೆ.
ಏ ನಿನ್ನ ನಿಜ ನೀ ತಿಳಿವಾಲ್ ಸುಳ್ಳು ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದರು ಎಲ್ಲೇ ನಿನ್ನ ಯಾರ ಕರೆಸರು ಬ್ಯಾಲೆ, ಯಾಕ ಬಂದರು ಎಲ್ಲೇ ನಿನ್ನ ಯಾರ ಹೇಳರು ಬ್ಯಾಲೆ, ಕರೆಲಾರದೆ ಬರಬಾರದು ಫಲ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ. ಓ
ಟೈಮ್ 4 ಗಂಟೆ ಆತ ಇಲ್ಲಿ ಚರಿಗೆ ಹಿಡಿದ್ರು ತಮ್ಮ ಕೈಯಲ್ಲಿ.
ಎಲ್ಲಿ
ಟೈಮ್ 4 ಗಂಟೆ ಆತ್ರಿ ಇಲ್ಲಿ ಚರಿಗೆ ಹಿಡಿದ್ರು ತಮ್ಮ ಕೈಯಲ್ಲಿ.
ಕೈಯಲ್ಲಿ ಕೈಯಲ್ಲಿ
ಇವ್ರ ನೀರ ಗೊಜ್ಜಾಡುದ್ರಲ್ಲಿ ತಂಡಿ ಹತ್ತಿ ಮನಗ್ತಾರ ಮನೆಯಲ್ಲಿ.
ಅಲ್ಲಿ
ಇವ್ರ ನೀರ ಗೊಜ್ಜಾಡುದ್ರಲ್ಲಿ ತಂಡಿ ಹತ್ತಿ ಮನಗ್ತಾರ ಮನೆಯಲ್ಲಿ.
ಎಲ್ಲಿ
ಏ ನೀರ ಎಲ್ಲ ಇಲ್ಲೇ ಚೆಲ್ಲಿದರ ತೊಳಕೋತಿರಿ ಅದರಲ್ಲಿ.
ಅಲ್ಲಿ ಯಾಕ ಬಂದರು ಎಲ್ಲೇ ನಿನ್ನ ಯಾರ ಕರೆಯರು ಬ್ಯಾಲೆ, ಯಾಕ ಬಂದರು ಎಲ್ಲೇ ನಿನ್ನ ಯಾರ ಹೇಳರು ಬ್ಯಾಲೆ, ಕರೆಲಾರದೆ ಬರಬಾರದು ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಏ ಯಾಕ
ಓ
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ್ರಿ ಕ್ಯಾಲಿ.
ಹುಟ್ಟ ತಾವ ಕ್ಯಾಲೆ ಊರಲ್ಲಿ ನಿನ್ನ ಹುಟ್ಟ ತಾವ ಕ್ಯಾಲೆ, ಜನ ಬಾಯಲೆ ಆಗುದನೆ ಕಾಲೆ, ಜನ ಬಾಯಲೆ ಕೇಳಲಾಗುದನೆ ಕಾಲೆ.
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ ಖ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಹೇ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ.
ವಾಸುದೇವ ಹೇಳಿದ್ದು ಮಾತಕ ಕೆಳಬಲೆ, ವಾಸುದೇವ ಹೇಳಿದ್ದು ಮಾತಕ ಕೆಳಬಲೆ.
ಹೇ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ.
ಏ ಯಾಕ ಬಂದನೋ ಎಲ್ಲೇ ನಿನ್ನ ಯಾರ ಕರೆಸರು ಬ್ಯಾಲೆ, ಯಾಕ ಬಂದನೋ ಎಲ್ಲೇ ನಿನ್ನ ಯಾರ ಕರೆಸರು ಬ್ಯಾಲೆ, ಕರೆಲಾರದೆ ಬರಬಾರ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಆ ಮಾತ್ ನಿನ ಯಾರ ಕರಿಸ್ಯಾರೋ? ಏ ಬರಬಾರದು ಬಂದ ಇರುವುದು ಯಾವಲ್ಲಿ. ಕರಿಲಾರದೆ ಬರಬಾರದು ಬಂದ ಇರುವುದು. ಏ ಯಾಕ
ಯಾಕ ಬಂದನೋ ಎಲ್ಲೇ ನಿನ್ನ ಯಾರ ಯಾರೋ ಬ್ಯಾಲೆ ಯಾಕ ಬಂದ ಎಲ್ಲೇ ನಿನ್ನ ಯಾರ ಯಾರೋ ಬ್ಯಾಲೆ ಕರಿಲಾರದೆ ಬರ ಬಂದ ಇರುವುದು ಯಾವಲ್ಲಿ?
ನಿನಗ್ಯಾರ ಕರಿಸ್ಯಾರ ಯಾಕ ಬಂದಿದೆ ಇಲ್ಲಿ? ನಿನಗ್ಯಾರ ಕರಿಸ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಇರಲಾರದೆ ಬರಬ ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಆ.